ಯಜಮಾನ್ರೆ, ಏನ್ ಹೇಳ್ತಿದ್ರ?
65.
65. ಕಟ್ಸ ಅವರಿನ?
ಓರಿ ಓರಿ.
ಯಾವೂರು?
ನಮ್ದು ವೀರಪುರ.
ವೀರಾಪುರ. ಏನ್ ಹೇಳ್ತಿದ್ದೆ ಅಣ್ಣ?
63.
63. ಏನೊಂದು ವರ್ಷವ?
ಹಾ, ವರ್ಷ.
ಯಾವೂರವ?
ಕಳ್ಳಂಬೆಳ್ಳ.
ಕಳ್ಳಂಬೆಳ್ಳ.
50,000 ಯಾರಿಗೆ? ದೊಡ್ಡದು ಅಂತಾರೆ ಅವ್ರು ಅಲ್ಲ.
ಅಣ್ಣ, ಓರಿನ ಏನ್ ಹೇಳ್ತಿದ್ರ?
65.
65. ಇದಕ್ಕೆ?
ಅದಕ್ಕೆ 26.
26. ಎಷ್ಟಲ್ಲಿ ಮಾಡವೆ?
ಎರಡಲ್ಲ.
ಎರಡಲ್ಲ ಐತೆ. ಆ ಕಡೆದು ಸೀಮಾವ್ರಿನ ಅದೆಷ್ಟಲ್ಲ ಮಾಡುತ್ತೆ? ಯಾವೂರು?
ಮಾಗಡಿ ತವ ಮೋಟ್ಕನಹಳ್ಳಿ.
ಮಾಗಡಿ.
65.
ಮಾಗಡಿ ಯಾವೂರು?
ಮೋಟ್ಕನಹಳ್ಳಿ.
ಕೋಟ್ಗನಹಳ್ಳಿ.
ಮಾರಣಿ. ನೋಡೋಣ, ಎಲ್ಲ ಕೊಟ್ಬಿಟ್ಟ.
ಯಜಮಾನ್ರೆ, ಏನ್ ಹೇಳ್ತಿದ್ದೀರಾ?
ಮಮ್ಮಿ, 62 ಹೇಳ್ತಾ ಇದ್ದೀನಿ.
62.
ಏನ್ ಹೇಳಿದ್ಯಣ್ಣ ಇವ?
62.
ಇನ್ನು ಅಲ್ಲಾಗಿಲ್ಲ.
ಇನ್ನೂ ಅಲ್ಲ ಆಗಿಲ್ಲ. ಈ ಸತಿ ಎಲ್ಲ ಆಗಲ್ಲ.
ಏನ್ ಹೇಳಿದ್ಯಣ್ಣ?
22 ಹೇಳ್ತೀನಿ.
ಯಾವರವ?
ಇವು ಮಾಡಿದ್ದು ಮುತ್ತುನಪಳ್ಳಿ ಅಂತ.
ಮಾಗಡಿ.
ಹಾ. ನನ್ಗೆ ಹಿಡ್ಕೊಂಡೇನು, ನಾನು ಹೊಸ್ದಾಗ ಯೂಟ್ಯೂಬ್ ನಲ್ಲಿ ಹೊಸ್ದಾಗ್ ಬಂದಿದ್ದೀನಿ.
ಹಸ್ಕೊಳ್ಳೋಣ.
ಹಾ,
ಏನ್ ಹೇಳಿದ್ರ?
85.
85. ಎಷ್ಟು, ನಾಲ್ಕಲ್ಲಾಗ್ಯಾವ?
ಆರರಲ್ಲು.
ಆರಲ್ಲು. ಯಾವೂರವ?
ದೊಡ್ಡಬಳ್ಳಾಪುರ ಪಕ್ಕ ಸಾಸ್ಲು ಅಂತ.
ಸಾಸ್ಲು. ಇದು ಹಸನ?
ಇದು ಕರ ಕರ.
ಶಂಕರ. ಇದ್ರದ್ದೇನಾ?
ಹಾ, ಇದು.
ಹಸಿಗೆ ಏನ್ ಹೇಳ್ತಿದ್ದಣ್ಣ?
72, 44 ಆಯ್ತು.
44. ಎಷ್ಟನೇ ಸೋಲು?
ಹಾ.
ಎರಡನೇ ಸೋಲು. ಕರ ಇದ್ರದನ?
ಐದು.
ಯಜಮಾನ್ರ, ಏನ್ ಹೇಳ್ತಿದ್ರ?
42.
42. ವರಿನ ಕಟ್ಸ?
ಕಟ್ಸು ಕಟ್ಸು.
ಕಟ್ಸು. ಎಷ್ಟು, ಎರಡಲ್ಲಾಗ್ಯಾವ?
ಆರಲ್ಲು.
ಆರಲ್ಲು. ಯಾವೂರು?
ತೆರೆ ಕತ್ತಿಗನೂರು.
ಕರೆ?
ತೆರೆ ಕತ್ತಿಗನೂರು.
ಕೆರೆ ಕತ್ತಿಗನವರು. ಎಲ್ಲಿ?
ಸೋಂಪುರ ಹೋಬ್ಳಿ.
ಸೋಂಪುರ.
ನೆಲಮಂಗಲ ತಾಲೂಕು.
ನೆಲಮಂಗ್ಲ. ಅದಕ್ಕೇನ್ ಹೇಳ್ತಿದ್ರ?
55.
55. ಅವೆಷ್ಟೆಲ್ಲ ಆಗ್ಯಾವೆ?
ಆರರಲ್ಲು.
ಆರಲ್ಲಾಗ್ಯಾವೆ. ಆರಂಭ ಎಲ್ಲ ಮಾಡವೆ?
ಹಾ, ಆರಂಭ ಮಾಡಿರೋವೆ, ಕೆಲಸ ಹೊಡೆದಿರೋವೆ.
ಹಾ.
ಹೋಗೋಣ, ಇನ್ನೊಂದು ಕೊಡೋಣ, ಕಮ್ಮಿ ಕೊಡೋಣ.
ಈಗ ಬರಕ್ ಏನಾಗಿದೆ ಅಂದ್ರೆ, ಏನಾಗಿದೆ ಅಂದ್ರೆ,
ಅಣ್ಣ, ಏನ್ ಹೇಳ್ತಿದ್ಯಾ?
55.
55. ಎಷ್ಟನೇ ಸೋಲು?
ಫಸ್ಟ್ನೇ ಸೋಲು.
ಫಸ್ಟನೇ ಸೋಲು. ಕರ ಇದ್ರದನ?
ಕರೆ ಬರ್ತದೆ.
ಇವತ್ತು ಬರುವಾಗ ಹೆಂಗೆ ಹೆಂಗೆ ಕೆಂಪದ ಹೊಸ ಆರಿ ಕೆರಿತೈತ ಕರಿ ಮೇಲೆ. ಬನ್ನಿ ಬನ್ನಿ ಸ್ವಾಮಿ, ಬನ್ನಿ ನೀವು.
ಏನಾಯ್ತಿದ್ರ?
65,000 ಜೊತೆ.
65. ಯಾವೂರು?
ರಾಮನಗರ.
ರಾಮನಗರ. ರಾಮನಗರ ಟೌನ್ ಅಲ್ಲಿ ಯಾವ ಹಳ್ಳಿ ಯಾವೂರು?
ಪಕ್ಕಹಳ್ಳಿ. ಕಗ್ಗಲಹಳ್ಳಿ. ಕಗ್ಗಲಹಳ್ಳಿ.
ಕಗ್ಗಲಹಳ್ಳಿ. ಓಹೋ ಓಹೋ, ಅಲ್ಲೇ ಇರು, ಅಲ್ಲೇ ಇರು. ಏನಾಯ್ತಿದ್ದಣ್ಣ?
ಒಂದು 65 ಹೇಳ್ತೀವಿ.
ಒಂದು ಜೊತೆ 65.
ಜೊತೆ 65.
65. ಇನ್ನೂ ಅಲ್ಲಾಗಿಲ್ಲ ಅಲ್ವಾ?
ಇಲ್ಲ ಇಲ್ಲ.
ಆರಂಭ ಎಲ್ಲ ಮಾಡವೆ. ಯಾವೂರು? ದೊಡ್ಡಬಳ್ಳಾಪುರ. ಅಲ್ಲಾವೂರು?
ಕಾಮೇನಹಳ್ಳಿ.
ಕ್ಯಾಮೇನಹಳ್ಳಿ. ಯಜಮಾನ, ಏನಾಯ್ತಿದ್ದೀರಾ?
65.
65. ಯಾವೂರವು?
ಅಲ್ಲಿ ಆರುಡಿ.
ಆರೋಡಿ, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ನಿಮ್ಮ ಹೆಸರು?
ಚಂದ್ರಪ್ಪ ಅಂತ. ಚಂದ್ರಪ್ಪ.
ಚಂದ್ರಪ್ಪ.
ಹ್ಮ್. ಹ್ಮ್.